ಬಿಗ್ ಬಾಸ್ನಲ್ಲಿ ಖ್ಯಾತ ನಟಿಯಾಗಿ ಕನ್ನಡದಲ್ಲಿ ಕಾಣಿಸಿಕೊಂಡಿದ್ದಂಥ ಅದ್ಭುತ ನಟಿ ಹೃದಯಾಘಾತಕ್ಕೆ ಒಳಗಾಗಿ ಈಗ ಕೊನೆಯುಸಿರೆಳೆದಿದ್ದಾರೆ ಎಂಬ ಮಾಹಿತಿ ಬರ್ತಿರುವಂಥದ್ದು. ಹಾಗಾದರೆ ಏನಾಗಿದೆ ಅವರಿಗೆ ಸಂಪೂರ್ಣ ಮಾಹಿತಿ ನಿಮ್ಗೆ ಕೊಡ್ತೀನಿ. ಅದಕ್ಕೂ ಮುನ್ನ ಚಾನಲ್ ಸಬ್ಸ್ಕ್ರೈಬ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ. ಇನ್ನು ಬಿಗ್ ಬಾಸ್ ಸೀಸನ್ ಐದರಲ್ಲಿ ಕಾಣಿಸಿಕೊಂಡಿದ್ದಂಥ ಅದ್ಭುತವಾದಂಥ ಕಲಾವಿದೆ ಅಂತ ಕೂಡ ಹೇಳ್ಬೋದು. ಇನ್ನು ಸಾಕಷ್ಟು ಕನ್ನಡದ ಮೇಲೆ ಹಿಡಿತವನ್ನು ಸಾಧಿಸಿದಂಥ ಅದ್ಭುತವಾದಂಥ ನಟಿ, ಸುಮಾರು ಅರವತ್ತೈದು ದಿನಗಳ ಕಾಲ ಕನ್ನಡ ಬಿಗ್ ಬಾಸ್ನಲ್ಲಿ ಇದ್ದಂಥ ಅಪರ್ಣ ಅವರು ಇದೀಗ ವಿಧಿವಶರಾಗಿದ್ದಾರೆ ಎಂಬ ಮಾಹಿತಿ ಬರ್ತಿರುವಂಥದ್ದು. ಹೃದಯಾಘಾತಕ್ಕೆ ಒಳಗಾಗಿ ಇದೀಗ ಕೊನೆಯುಸಿರೆಳೆದಿದ್ದಾರೆ ಎಂಬ ಸಹ ವಿಚಾರ ಬರ್ತಾ ಇದೆ. ಇನ್ನು ಹೃದಯಾಘಾತ ಮಾತ್ರ ಕ್ಯಾನ್ಸರ್ನಿಂದ ಕೂಡ ಬಳಲ್ತಿದ್ರು ಅಂತ ಸಹ ವಿಚಾರ ಇರುವಂಥದ್ದು. ಕ್ಯಾನ್ಸರ್ನಿಂದ ಬಳಲ್ತಿದ್ದಂಥ ಅಪರ್ಣ ಅವರು ಇದೀಗ ಕೊನೆಯುಸಿರೆಳೆದಿದ್ದಾರೆ ಎಂಬ ಮಾಹಿತಿ ಬಂದಿದೆ. ಇನ್ನು ಸಾಕಷ್ಟು ಕನ್ನಡ ಕನ್ನಡದ ಮೇಲೆ ಹಿಡಿತ ಸಾಧಿಸಿ ಸಿನಿಮಾ ಮತ್ತು ಸೀರಿಯಲ್ಗಳಲ್ಲಿ ಅಭಿನಯಿಸುತ್ತಿದ್ದರು. ಇನ್ನು ಟಿ ಎನ್ ಸೀತಾರಾಮ್ ಅವರ ಗಡಿಯಲ್ಲಿ ಕೂಡ ಬೆಳೆದಂಥವ್ರು. ಇ ಟಿ ವಿ ಕನ್ನಡದಲ್ಲಿ ಬರ್ತಕ್ಕಂಥ ಈ ಫ್ಯಾಮಿಲಿ ಎಂಬ ಕಾರ್ಯಕ್ರಮವನ್ನು ನಡೆಸಿಕೊಡುತ್ತಾ ಸುಮಾರು ಐದು ವರ್ಷಗಳ ಕಾಲ ಆ ಕಾರ್ಯಕ್ರಮದ ಒಂದು ಆ್ಯಂಕರ್ ಆಗಿ ಕೂಡ ಕಾಣಿಸಿಕೊಂಡು ಈ ಫ್ಯಾಮಿಲಿ ಎಂಬ ಫೋನಿನ ಕಾರ್ಯಕ್ರಮವನ್ನು ನಡೆಸಿಕೊಟ್ಟಿದ್ದರು ಎರಡು ಸಾವಿರದ ಎರಡು ಮೂರರಲ್ಲಿ. ಇಂಥ ಅದ್ಭುತವಾದ ಕಲಾವಿದೆ ಇದೀಗ ಕ್ಯಾನ್ಸರ್ನಿಂದ ಬಳಲ್ತಿದ್ದು ಸಾವು.